ಏನೆಲ್ಲ ಜನ ಏನೋ ಸವಲತ್ತಲ್ಲ ಇದ್ರೊಳಗೆ ಮೀನು ವ್ಯಾಪಾರ ಮಾಡ್ಲಿಕ್ಕೆ ಬರಲ್ಲ ಇಲ್ಲಿ.
ಕಿಟಕಿ ಹಾಕಿ, ಈಗ ಲೈನಲ್ಲಿ ಕಿಟಕಿ ಹಾಕಿ ಅಂತ ಅಂದ್ರೆ ಏನು ವಿಂಡೋ ಹಾಕಿ ಅಂತ ಗ್ರಿಲ್ಸ್ ಹಾಕಿ ಮಾಡ್ಬೋದು.
ಅದು ಬರೋದು ಕಬಡ ಕಬಡ ಹಾಕ್ಬೋದು ಮಾಡ್ಬೋದು ಮಾಡ್ಬೋದು ಗ್ರಿಲ್.
ಆದ್ರೆ ಒಂದರಿಂದ ಒಬ್ರಿಗೊಬ್ರಿಗೆ ಕಾಣ್ತದೆ, ಒಬ್ರಿಗೊಬ್ರಿಗೆ ಮತ್ತೆ ನಿಮ್ದು ಏನು ಎಲ್ಲ ಇಲ್ಲಿ ಸ್ಮೆಲ್ ಆಚೆಗೆ ಹೋಗ್ತದೆ, ಆಚೆ ಈಚೆ ಬರ್ತದೆ ಅಂತ.
ಇಲ್ಲ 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 ಸರ್, ಅದು ಇಲ್ಲ ಸ್ವಲ್ಪ ಗಾಳಿನೂ ಆಡುತ್ತಲ್ಲ. ಹಾಂ.
ಪೊಲೀಸರು ಎಲ್ಲ ನೀವು ವ್ಯಾಪಾರಸ್ಥರು ಎಲ್ಲ ಬಿಲ್ಡಿಂಗ್ ಹಾಳು ಮಾಡಿದ್ರಿ ಅಂತೇಳಿ ಮತ್ತೆ ನಿಮ್ಮ ಮೇಲೆ
ಅದೆಲ್ಲ ನಾನು ಸರಿ ಮಾಡಿ ಕೊಡ್ತೀನಿ, ಕರೆಕ್ಟ್ ಮಾಡಿ ನಿಮ್ಗೆಲ್ಲರಿಗೂ ಏನು
ಹೀಗೆ ಮಾಡಿಬಿಟ್ರೆ.
ಅದು ಅವರ ಆದೇಶ ಮಾಡ್ತಾರೆ.
ನಗರಸಭೆಯವರಿಗೆ ನಿಮಗೆ ಅನುಕೂಲ ಆಗುವ ರೀತಿಯಲ್ಲಿ ನಾನು ಮಾಡಿಸ್ಕೊಡ್ತೀನಿ. ನೀವು ಒಂದೊಮ್ಮೆ ನಿಮ್ಗೆ ಯಾರಿಗೆ ಅಲಾಟ್ಮೆಂಟ್ ಆಯಿತು, ಅಲಾಟ್ಮೆಂಟ್ ಆದಗಳಿಗೆ ಬೇಕಾದರೆ ಬಿಟ್ಕೊಡೋಕ್ಕಿಂತ ಮೊದಲೇ ಬೇಕಾದ್ರೂ ಫಿನಿಶ್ ಮಾಡಿ ಕೊಟ್ಟು ಮಾಡ್ತೀವಿ.
ಸರಿ.
ಈಗ ಆಗೋಲ್ಲರಿಗೆ ಯಾರೋ ಒಬ್ಬರದ ಐಡಿಯಾ ನಿಮ್ಗೆ ಏನು ಕಾಣ್ತು ಅದು ಹೇಳ್ತೀರಿ, ಮತ್ತೊಬ್ರು ಮತ್ತೊಬ್ರು ಹೇಳ್ತಾರೆ. ಹಾಗೆ ಇರೋಕ್ಕಿಂತ ಹೇಗೆ ಅಂದೇಳಿ ಎಲ್ಲ ಸೇರಿಕೊಂಡು ಒಂದು ನಿರ್ಧಾರ ಮಾಡಿ ಮಾಡಾಗಿದೆ.
ಹೌದು.
ಒಡೆಯೋದಂದ್ರೆ ಬೇಜಾರು ಅಷ್ಟೇ.
ಅಲ್ಲ ಸರ್, ನೀವೀಗ ನೀವು ಇದನ್ನು ಕೇಳಿದ್ರಿ, ಓಕೆ, ನಮ್ಮ ಮಾತು ಕೇಳ್ತಾ ಇದ್ದೀರಾ, ನಗರಸಭೆ ಮಾತು ಕೇಳಲ್ಲ ಇದನ್ನು.
ಇವರೇ ಈಗ ನಾನು ಇಲ್ಲಿ ಬಂದಿದ್ದು ಪಾಪ ಶಾಸಕರು ಹೇಳಿ, ಅದು ಏನು 3 ತಿಂಗಳಿಂದ ಗಲಾಟೆ ಮಾಡಿ ಅವ್ರು ಜಗಳ ಮಾಡಿ ಅವರು ಬರಬೇಕಿತ್ತು, ಬೇರೆ ಕಾರ್ಯಕ್ರಮಕ್ಕೆ ಹೋದರು. ಅವ್ರಿಗೆ ಹೇಳಿದ್ದ 6 ಗಂಟೆಗೆ, ನಾನು ಬಂದಿದ್ದು 10 ಗಂಟೆಗೆ. ಹಾಗಾಗಿ ನಾನು ಸುಮ್ಮನೆ ಇದ್ರು ಅವರು ಸುಮ್ಮನೆ ಇರೋದಿಲ್ಲ, ಆಯಿತಾ? ಅವರು ನಾವು ಎಲ್ಲ ಸೇರಿ ಕರೆಕ್ಟಾಗಿ ನಿಮಗೆ ಮಾಡಿ ಕೊಡ್ತರು.
ಹೌದು ಸರ್, ಸರಿ.
ನಗರಸಭೆಯವ್ರನ್ನೂ ವಿಶ್ವಾಸ ತಗೊಂಡು ಅವರಿಗೂ ವ್ಯತ್ಯಾಸ ಆಗದಿದ್ದಾಗೆ. ಈಗ ಹಾಗೆ ಬಿಟ್ಕೊಂಡಿದ್ರೆ ನಗರಸಭೆಗೂ ಏನೂ ಲಾಭ ಇಲ್ಲ, ಎಲ್ಲರಿಗೂ ಒಂದು ಏನು ಅವರಿಗೂ ಲಾಭ ಆಗ್ತದೆ, ನಿಮಗೂ ಒಳ್ಳೇದಾಗ್ತದೆ, 4 ಜನಕ್ಕೆ ಅನುಕೂಲ ಆಗ್ತದೆ. ಆ ರೀತಿಯಲ್ಲಿ ಮಾಡುವ.
ಸ್ವಲ್ಪ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಹಾಕಿ ಈ ಕಡೆ ನೋಡಿ, ಸ್ವಲ್ಪ ಈ ಕಡೆ ನೋಡಿ, ಬೇಡ ಬೇಡ, ಇಲ್ಲಿ ನೋಡೋಣ.
3 ತಿಂಗಳಿಂದ ನನಗೆ ಇದಕ್ಕೆ ಅನುದಾನ ಬೇಕು, ಮೀನು ಮಾರ್ಕೆಟು ಒಳ್ಳೆ ರೀತಿಯಲ್ಲಿ ಆಗಿ ಲೋಕಾರ್ಪಣೆ ಆಗಬೇಕು, 4 ಜನಕ್ಕೆ ಸಾಗರ ತಾಲೂಕಿನ ಅವ್ರ ಮತದಾರರಿಗೆ, ಅವ್ರ ಕಾರ್ಯಕರ್ತರಿಗೆ, ಅವ್ರಿಗೆಲ್ಲ ಅನುಕೂಲ ಆಗುವ ರೀತಿಯಲ್ಲಿ ಮಾಡಬೇಕು ಅಂದೇಳಿ ಇವತ್ತು CM ಬಂದರು. ಅವ್ರ ಜೊತೆ ಇರುವಾಗಲೂ ಹೇಳಿದ್ರು, ನಾನು ಇರ್ತೀನಿ ಅಂತೇಳಿ ಹೇಳಿದರು. ನಾನು 6 ಗಂಟೆಗೆ ಬರ್ತೇನೆ, ಹಾಗಾಗಿ ಲೇಟ್ ಆಗಿದೆ. ಅವರು ಏನು ಶಾಸಕರು ಹೇಳ್ತಾರೆ ಅದು ಪೂರ್ತಿ ಕೆಲಸ ಆಗ್ತದೆ. ಸ್ಟೋರೇಜ್ ನಿಮಗೆ ಮಾಡ್ಲಿಕ್ಕೆ ಅವಕಾಶ ಇದೆ, ನೀವೇ ಮಾಡೋದಿದ್ರೆ ಸರ್ಕಾರದಿಂದ ಅನುದಾನ ಇದು ಏನು ಸಬ್ಸಿಡಿ ಎಲ್ಲ ಬರ್ತದೆ. ಅಂಥದ್ದೇನಾದರೂ ಬೇಕು ಅಂದರೆ ನೀವೇ ಯಾರಾದರೂ ಏನು ಆಸಕ್ತಿ ತೋರಿಸಿ ನಿಮಗೆ ಮಾಡಿಕೊಡ್ತೀನಿ. ಸರ್ ಮಾಡಿದರೆ ಅದು ಎಲ್ಲೂ ಅಂದರೆ ಮಾಡದೇ ಏನಿಲ್ಲ. ನಾವೀಗ ಏನು KPDC ಮಾಡಿದ್ದೇವೆ, ಒಂದು 5-6 ಸ್ಟೋರೇಜ್ ನೋಡಿದೆ ನಾನು ಮಾಡಿದ್ದು, ಎಲ್ಲ ಬೇರೆಯವ್ರಿಗೆ ನಡೆಸ್ಲಿಕ್ಕೆ ಕೊಟ್ಟಿದ್ದಾರೆ ಬಿಟ್ಟರೆ ಯಾವುದು ನಮ್ಮ ಹತ್ರ ಅಂದರೆ ಸರ್ಕಾರದಿಂದ ನಡೆಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತು ಸಾಗರದಲ್ಲಿ ಮಾಡಿಕೊಂಡು ಮತ್ತೆ ಸಕ್ಸಸ್ ಆಗದಿದ್ದರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗೋಕ್ಕಿಂತ ನೀವೇ ಯಾರಾದರೂ ಮುಂದೆ ಬನ್ನಿ. ನಿಮಗೆ ಅಂದರೆ ಏನು ನಾವು PPP model ಅಂತಾರೆ, ಪೂರ್ತಿ ನಮ್ಮಿಂದ ಏನು ಸಹಾಯ ಬೇಕು ಎಲ್ಲ ರೀತಿಯಲ್ಲೂ ನಿಮಗೆ ಕೊಡ್ತೇವೆ, ನೀವು ಸ್ಟೋರೇಜ್ ಮಾಡಿ ನಿಮ್ಮ ಜೊತೆ ನಾವು ಇರ್ತೇವೆ. ಬೆಂಗಳೂರಲ್ಲಿ ಪ್ರತಿಯೊಂದು ವಾರ್ಡಲ್ಲಿ ಒಂದೊಂದು ಹೋಟೆಲ್ ಮಾಡಬೇಕು ಅಂದೇಳಿ ಕಂಟೈನರ್ ಸಿಸ್ಟಮ್ ಮಾಡಬೇಕು ಅಂದರೆ ಒಂದು ಕಡೆ ತೀರ್ಮಾನ ಮಾಡಿದ್ದೇವೆ. ಇನ್ನೊಂದು ಕಡೆ ಯಾರಾದರೂ ಆಸಕ್ತಿ ತೋರಿಸಿ ಮಾಡ್ತೇನೆ ಅಂತೇಳಿ ಬಂದರೆ ಅವರಿಗೂ ಪ್ರೋತ್ಸಾಹಧನ 10 ಲಕ್ಷದವರೆಗೆ ಕೊಟ್ಟು, ಅದರಲ್ಲಿ ಏನು 8 ಲಕ್ಷ ಸಬ್ಸಿಡಿನೇ ಇದೆ, ಸಬ್ಸಿಡಿ ಕೊಟ್ಟು ಮಾಡೋದು ಅಂದೇಳಿ ಪ್ಲ್ಯಾನ್ ಮಾಡಿದ್ದೇವೆ.
ಸರ್.
ನಾವೀಗ ಎಷ್ಟು ಮೀನಿಗೆ ಆಸಕ್ತಿ ಜನರದ್ದಿದೆ, ಸಿಗ್ತಾ ಇಲ್ಲ, ಅವ್ರಿಗೆ ಪೂರಕವಾಗಿ ಏನು ಬೇಕು ಎಲ್ಲ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ.
ಸರ್.
ಯಾರು ಪುನಶ್ಚೇತನ ಮಾಡೋದು ಬೇಡ, ಇದ್ದವರಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಸಹಕಾರ ಮಾಡಿದರೆ ಸಾಕಾಗ್ತದೆ. ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಈಗ ಮತ್ಸ್ಯವಾಹಿನಿ ತಂದಿದ್ದೇನೆ, ಆ ಮತ್ಸ್ಯ ಏನು ಮನೆಗೆ ತಂದಿದ್ದೇನೆ. ಅದ್ರ ಜೊತೆಲಿ ಹೇಳಿದೆ ಈಗ ನಿಮಗೆ ಸ್ಟೋರೇಜ್ ಬೇಕಾದರೆ ಕೊಡ್ಲಿಕ್ಕೆ ಅವಕಾಶ ಇದೆ, ಇಂಥ ಮೀನು ಮಾರ್ಕೆಟ್ ಆಧುನೀಕರಣ ಮಾಡಿ ಕೊಡ್ಲಿಕ್ಕೆ ಅವಕಾಶ ಇದೆ. ಆ ಕಡೆ ಬೋಟ್ ಅಥವಾ ದೋಣಿಯವರಿಗೆ ಅಲ್ಲಿ ಒಂದು ಕಡೆ ಅಲ್ಲಿ ಬೇರೆ ರೀತಿಯಲ್ಲಿ ಸಹಾಯ ಸಹಕಾರ ಮಾಡಿದ್ರೆ, ಈಗ ಇಲ್ಲಿ ಮೀನು ಮರಿ ನಾವು ಫ್ರೀ ಕೊಡ್ತೇವೆ. ಸಣ್ಣ ಸಣ್ಣ ಏನು ಕೆರೆ ಮಾಡಿಕೊಂಡ್ರು ಅವರಿಗೆ ಸಹಾಯಧನ ಕೊಡ್ತಾ ಇದ್ದೇವೆ, 4 ಲಕ್ಷದವರೆಗೆ ಕೊಡ್ಲಿಕ್ಕೆ ಅವಕಾಶ ಇದೆ.
ಮನೆ ಕೊಡ.
ನೋಡಿದೆ, ಇದ್ರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಅವರು ಏನೋ ಒಂದು ಯೋಜನೆ ಇಟ್ಕೊಂಡು ಮಾಡಿದ್ದಾರೆ, ಅದು ಪೂರ್ತಿ ಮಾಡಿ ಜನಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡುವ, ಮತ್ತೆ ಏನಾದರೂ ವ್ಯತ್ಯಾಸ ಆದರೆ ಅದನ್ನು ಸರಿಪಡಿಸಿಕೊಡೋ ಕೆಲಸ ಮಾಡುವ. ಈಗ ನಾವು ಅದನ್ನೇ ಹೇಳ್ತಾ ಹೋದರೆ ನಮ್ಮದೇ ಒಂದು ಐಡಿಯಾ ಇರ್ತದೆ, ನಿಮ್ಮದೊಂದು ಐಡಿಯಾ ಇರ್ತದೆ, ಈಗ ಹಿಂದೆ ಮಾಡಿದವ್ರದ್ದು ಒಂದು ಐಡಿಯಾ ಇರ್ತದೆ. ಒಳ್ಳೆ ಉದ್ದೇಶದಲ್ಲಿ ಮಾಡಿದ್ದು. ಉದ್ಘಾಟನೆ 6 ತಿಂಗಳೊಳಗೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿಬಿಟ್ಟಿದ್ದೇನೆ ನಾನು. ಇವರಿಗೂ MLA ಅವ್ರಿಗೂ ಹೇಳಿದ್ದೇನೆ, 6 ತಿಂಗಳೊಳಗೆ ನಿಮ್ಮದು ಕೆಲಸ ಮಾಡಿ ಕೊಟ್ಟು ನಾವು ಇದನ್ನು ಓಪನ್ ಮಾಡಿಸಿ ಕೊಡ್ತೀನಿ, ನೀವೇ ಬಂದು ಓಪನ್ ಮಾಡುವಾಗೆ ಮಾಡಿ ಅಂತೇಳಿ ಅವರಿಗೂ ಹೇಳಿದೆ.